ಮುಂದುವರೆದ ವರುಣನ ಅಬ್ಬರ, ತುಂಬಿ ಹರಿದ ಕಾಳಿ, ಶರಾವತಿ. ಕದ್ರಾ, ಲಿಂಗನಮಕ್ಕಿ ಜಲಾಶಯದಿಂದ ನೀರು ಹೊರಕ್ಕೆ. ನದಿ ಪಾತ್ರದ ಜನರಲ್ಲಿ ಆತಂಕ, ಕಾಳಜಿ ಕೇಂದ್ರಕ್ಕೆ ಶಿಫ್ಟ್. ಸೌಂದರ್ಯ ಹೆಚ್ಚಿಸಿಕೊಂಡ ವಿಶ್ವಪ್ರಸಿದ್ಧ ಜೋಗ ಜಲಪಾತ. ಅಬ್ಬರದ ಮಳೆಯಿಂದ ಉತ್ತರ ಕನ್ನಡ ಜಿಲ್ಲೆಯ ನದಿಗಳಲ್ಲಿ ಪ್ರವಾಹ ಸೃಷ್ಟಿಯಾಗಿದ್ದು, ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಈಗಾಗಲೇ ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಇದ್ದು, ಇನ್ನು ಹೆಚ್ಚು ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಧಾರಾಕಾರ ಮಳೆಗೆ ಈಗಾಗಲೇ ಜಲಾಶಯಗಳೆಲ್ಲ ಭರ್ತಿಯಾಗಿದ್ದು, ಮುನ್ನೆಚ್ಚರಿಕಾ ಕ್ರಮವಾಗಿ ನೀರು ಹೊರಬಿಡಲಾಗಿದೆ. ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ರಣಮಳೆಯಿಂದ ಜಿಲ್ಲೆಯ ಜೀವನಾಡಿಗಳಾದ ಕಾಳಿ, ಶರಾವತಿ, ಅಘನಾಶಿನಿ ನದಿಗಳಲ್ಲಿ ಪ್ರವಾಹ ಸೃಷ್ಟಿಯಾಗಿದೆ. ಈಗಾಗಲೇ ಜಲಾಶಯಗಳೆಲ್ಲ ಭರ್ತಿಯಾಗಿದ್ದು, ಜಿಲ್ಲೆಯ ಗಡಿಭಾಗದ ಲಿಂಗನಮಕ್ಕಿ ಅಣೆಕಟ್ಟಿನಿಂದ 11 ಕ್ರಿಸ್ಟ್ ಗೇಟ್ಗಳನ್ನು ತೆರೆದು 15,000 ಕ್ಯೂಸೆಕ್ ನೀರು ಹೊರಬಿಡಲಾಗಿದೆ. ಇನ್ನು ಕಾಳಿ ನದಿಯ ಕದ್ರಾ ಜಲಾಶಯದಲ್ಲಿ 6 ಗೇಟ್ಗಳನ್ನು ತೆರೆದು 51,000 ಕ್ಯೂಸೆಕ್ ನೀರನ್ನು ಹೊರಬಿಡಲಾಗಿದೆ. ಲಿಂಗನಮಕ್ಕಿ ಅಣೆಕಟ್ಟಿನಲ್ಲಿ ನೀರು ಹೊರಬಿಟ್ಟ ಕಾರಣ ಹೊನ್ನಾವರ ತಾಲೂಕಿನ ನದಿ ಪಾತ್ರದ ಪ್ರದೇಶಗಳಲ್ಲಿ ಆತಂಕ ಎದುರಾಗಿದ್ದು, 35 ಕುಟುಂಬದ 101 ಜನರನ್ನು ಹೊನ್ನಾವರದ 2 ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರಿಸಲಾಗಿದೆ. ಮಳೆ ಮುಂದುವರಿಯುವ ಸಾಧ್ಯತೆ ಇದ್ದು, ನದಿಗಳು ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಹೀಗಾಗಿ ಹೆಚ್ಚಿನ ನೀರು ಹರಿದು ಬರುವ ಕಾರಣ ಜನರಿಗೆ ಜಿಲ್ಲಾಡಳಿತ ಎಚ್ಚರಿಕೆ ವಹಿಸುವಂತೆ ಸೂಚನೆ ನೀಡಿದೆ.
ಜಿಲ್ಲೆಗೆ ಲಾಸ್ಟ್ 2-3 ದಿನದಿಂದ ರೆಡ್ ಅಲರ್ಟ್ ಇತ್ತು, ನಾಳೆ ತನಕ ಇದೆ. ಈಗ ಪ್ರೆಸೆಂಟ್ ನಮಗೆ ಬಂದಿರುವ IMD ಮಾಹಿತಿ ಪ್ರಕಾರ ಮಳೆ ಕಡಿಮೆ ಆಗುತ್ತೆ ಅಂತ ಮಾಹಿತಿ ಇದೆ. ನಮಗೆ ಕ್ಯಾಚ್ಮೆಂಟ್ ಏರಿಯಾನಲ್ಲಿ, ಅಂದರೆ ಘಟ್ಟದ ಮೇಲೆ ಇರುವ ಜಿಲ್ಲೆಗಳಲ್ಲಿ ಮತ್ತು ನಮ್ಮ ಘಟ್ಟದ ಮೇಲೆ ಇರುವ ತಾಲೂಕುಗಳಲ್ಲಿ ಮಳೆ ಪ್ರಮಾಣ ಜಾಸ್ತಿ ಇರೋದ್ರಿಂದ ನಮಗೆ ಡ್ಯಾಮ್ ಲೆವೆಲ್ ಜಾಸ್ತಿ ಆಗ್ತಾ ಇದೆ. ಲಿಂಗನಮಕ್ಕಿ FRL ಅಂದರೆ ಅವ್ರದ್ದು ಲಿಮಿಟ್ ಲೆವೆಲ್ ರೀಚ್ ಆಯಿತು. 1816 ಅವ್ರದ್ದು ಲಿಮಿಟ್ ಇದೆ. 1816ಕ್ಕಿಂತ ಜಾಸ್ತಿ ಬಂದರೆ ಶಿವಮೊಗ್ಗದಿಂದ ನಮಗೆ ನೀರು ಬಿಡ್ತಾರೆ ಗೆರಸೊಪ್ಪ ಡ್ಯಾಮ್ಗೆ. ಇವತ್ತು ಬೆಳಗ್ಗೆ 10 ಗಂಟೆಗೆ ನಮಗೆ 15,000 ಕ್ಯೂಸೆಕ್ಸ್ ನೀರು ಲಿಂಗನಮಕ್ಕಿಯಿಂದ ರಿಲೀಸ್ ಮಾಡಿದ್ದಾರೆ. ಅಷ್ಟು ನೀರು ಬಿಟ್ಟರೆ ನಮ್ಮಲ್ಲಿ ಮುಳುಗಡೆ ಆಗುವ ಸಾಧ್ಯತೆ ಕಡಿಮೆ ಇದೆ. ನಮಗೆ ಮ್ಯಾಕ್ಸಿಮಮ್ 50,000 ಕ್ಯೂಸೆಕ್ಸ್ ನೀರು ರಿಲೀಸ್ ಮಾಡಿದರೆ ಒಂದು 160 ಫ್ಯಾಮಿಲೀಸ್ಗೆ ಅಫೆಕ್ಟ್ ಆಗುತ್ತೆ. ಸದ್ಯಕ್ಕೆ ಅವರು ಬಿಟ್ಟಿರುವ ನೀರಿಗೆ ಜಾಸ್ತಿ ಏನೂ ಅಫೆಕ್ಟ್ ಆಗಲ್ಲ. ಆದರೂ ಕೂಡ ನಾವು ಪ್ರಿಕಾಷನರಿಯಾಗಿ ಕೆಲವೊಂದು ಜನರನ್ನು ನಾವು ರಿಲೀಫ್ ಸೆಂಟರ್ಗೆ ಶಿಫ್ಟ್ ಮಾಡಿದ್ದೀವಿ ಸೇಫ್ಟಿಗೋಸ್ಕರ.
ಅದರದ್ದು ನಮ್ಮ ಎಂಟೈರ್ ಟೀಮ್, ತಹಶೀಲ್ದಾರ್ ಅವರು, ಪಂಚಾಯತಿಯವರು, ಪೊಲೀಸ್ ಅವರು ಎಲ್ಲರೂ ಸೇರಿಕೊಂಡು ಶಿಫ್ಟಿಂಗನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ತನಕ ಒಂದು 101 ಸಾರ್ವಜನಿಕರಿಗೆ ನಾವು 3 ರಿಲೀಫ್ ಸೆಂಟರಲ್ಲಿ ನಾವು ಶಿಫ್ಟ್ ಮಾಡಿದ್ದೀವಿ. 37 ಮೇಲ್, 48 ಫೀಮೇಲ್ಸ್ ಮತ್ತು 16 ಮಕ್ಕಳಿಗೆ ನಾವು 3 ರಿಲೀಫ್ ಸೆಂಟರನ್ನು ಓಪನ್ ಮಾಡಿ ನಾವು ಶಿಫ್ಟ್ ಮಾಡಿದ್ದೀವಿ. ಸುಮಾರು ಜನ ನಾವು ರಿಲೇಟಿವ್ ಮನೆಗೆ ಹೋಗ್ತೀವಿ, ರಿಲೀಫ್ ಸೆಂಟರ್ಗೆ ಬರಲ್ಲ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ಹೆಡ್ ಕೌಂಟ್ ಮಾಡಿಕೊಂಡು ಅವರು ಸೇಫ್ ಇದ್ದಾರೆ ಅಂತ ನಾವು ನೋಡ್ಕೊಂಡಿದ್ದೀವಿ. ಕ್ಯಾಟಲನ್ನು ಕೂಡ ಅವರು ನಮಗೆ ಗೊತ್ತಿರೋವ್ರ ಮನೆಗೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದರು, ಅದು ಕೂಡ ನಾವು ಅಲೌ ಮಾಡಿದ್ದೀವಿ. ಪಂಚಾಯತಿಯಿಂದ ಶಿಫ್ಟ್ ಮಾಡಿದ್ದೀವಿ. ಒಂದು 30ರಿಂದ 35 ಮನೆಗಳಿಗೆ ಅಷ್ಟೇ ಅಫೆಕ್ಟ್ ಆಗ್ತಾ ಇದೆ ಈಗ ರಿಲೀಸ್ ಮಾಡಿರುವ ನೀರಿಗೆ. ಅಷ್ಟು ಜನರನ್ನು ನಾವು ಶಿಫ್ಟ್ ಮಾಡಿದ್ದೀವಿ. ಮ್ಯಾಕ್ಸಿಮಮ್ ಟೋಟಲಲ್ಲಿ ಅಂದರೆ 1 ಲಕ್ಷಕ್ಕಿಂತ ಜಾಸ್ತಿ ನೀರು ಬಿಟ್ಟರೆ ಒಂದು 18 ಗ್ರಾಮ ಪಂಚಾಯಿತಿಗಳು ಬರುತ್ತದೆ. ಸೊ ಅಷ್ಟರ ಮಟ್ಟಿಗೆ ಹೋಗಲ್ಲ. ಅಲ್ಲಿ ಶಿವಮೊಗ್ಗ ಸೈಡು ಕೂಡ ಇನ್ಫ್ಲೋ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಈಗ ಸದ್ಯಕ್ಕೆ 48,000 ಹತ್ರ ಇನ್ಫ್ಲೋ ಇದೆ ಅಂತ. ಸೊ ಮ್ಯಾಕ್ಸಿಮಮ್ ಅವರು ಅಷ್ಟೇ ನಮಗೆ ರಿಲೀಸ್ ಮಾಡ್ಬೋದು. ಮ್ಯಾಕ್ಸಿಮಮ್ ಒಂದು 45,000 to 50,000 worst ಕೇಸಲ್ಲಿ ನಮಗೆ ರಿಲೀಸ್ ಆಗ್ಬೋದು. ಸೊ ಅಷ್ಟಕ್ಕೆ ನಮಗೆ ಅಫೆಕ್ಟ್ ಆಗೋರ ಮನೆ 163 ಅಷ್ಟೇ, ಜಾಸ್ತಿ ಏನು ಅಫೆಕ್ಟ್ ಆಗಲ್ಲ. ಸೊ ನಾವು ಅಷ್ಟಕ್ಕೂ ಕೂಡ ಪ್ರಿಪೇರ್ಡ್ ಇದ್ದೀವಿ. ನಮಗೆ ಇಲ್ಲಿ ರೀಚ್ ಆಗೋದಕ್ಕೆ ಒಂದು 4-5 ಅವರ್ಸ್ ಆಗುತ್ತೆ. ನಮಗೆ ಸಫಿಷಿಯಂಟ್ ಬಫರ್ ಟೈಮ್ ಇದೆ. ಅವ್ರು ರಿಲೀಸ್ ಮಾಡಿದ ತಕ್ಷಣ ನಮಗೆ ಇನ್ಫಾರ್ಮ್ ಮಾಡ್ತಾ ಇದ್ದಾರೆ. ನಾವು ಅದ್ರ ಪ್ರಕಾರ ಇವ್ಯಾಕ್ಯುವೇಷನನ್ನು ಮಾಡ್ತಾ ಇದ್ದೀವಿ. ನಮ್ಮದು ಲೆವೆಲ್ 30 ಇತ್ತು, ಈಗ 30.8 ಆಗಿದೆ. ಸಡನ್ ಆಗಿ ಲಾಸ್ಟ್ 2-3 ಡೇಸಲ್ಲಿ ಜಾಸ್ತಿ ಮಳೆ ಬಂದಿರೋದ್ರಿಂದ 30.8 ಆಗಿದೆ. ಅವರು ರೆಗ್ಯುಲರ್ ಆಗಿ ಜನ್ರೇಷನ್ಗೆ 20,000 ಕ್ಯೂಸೆಕ್ಸ್ ನೀರು ಬಿಡ್ತಾರೆ. ಅದು ಅಲ್ಲದೆ ಈಗ ಇವತ್ತು ರೇಡಿಯಲ್ ಗೇಟಿಂದ ಅಡಿಷ್ನಲ್ ಆಗಿ 30,000 ಕ್ಯೂಸೆಕ್ಸ್ ನೀರನ್ನು ಬಿಡುತ್ತಾರಂತೆ. ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಮುಂದೆ ಬಿಡ್ತಾರಂತ ನಮಗೆ ಕೊಟ್ಟಿದ್ದಾರೆ. ವಾರ್ನಿಂಗ್ಸನ್ನು ಕೂಡ ನಾವು ಕೊಟ್ಟಿದ್ದೀವಿ. 50,000 ಕ್ಯೂಸೆಕ್ಸ್ ಔಟ್ಫ್ಲೋ ಇದ್ದಾಗ ನಮಗೆ ಯಾವುದು ಮನೆ ಅಫೆಕ್ಟ್ ಆಗಲ್ಲ, ಯಾವುದು ಮನೆ ಒಳಗಡೆ ನೀರು ನುಗ್ಗುವುದು, ಇನ್ನಂಡೇಷನ್ ಯಾವುದು ಆಗಲ್ಲ. ಸೊ ಅಲ್ಲೂ ಕೂಡ ನಾವು ಪ್ರಿಪೇರ್ಡ್ ಆಗಿದ್ದೀವಿ. ಜಾಸ್ತಿ ಪ್ರಮಾಣದಲ್ಲಿ ನೀರು ಬಿಟ್ಟರೆ ಅದಕ್ಕೂ ಕೂಡ ನಾವು ರಿಲೀಫ್ ಸೆಂಟರನ್ನು ರೆಡಿ ಇಟ್ಕೊಂಡಿದ್ದೀವಿ. ಸೊ ಶಿಫ್ಟಿಂಗನ್ನು ಮುಂದೆ ಅವಶ್ಯಕತೆ ಇದ್ದರೆ ಅಷ್ಟೇ ಮಾಡ್ತೀವಿ.
ಇನ್ನು ಶರಾವತಿ ನದಿ ಪಾತ್ರದಲ್ಲಿ ಅತಿ ಹೆಚ್ಚು ಮಳೆಯಾಗುತ್ತಿದ್ದು, ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಲಿಂಗನಮಕ್ಕಿ ಜಲಾಶಯದಿಂದ 15,000 ಕ್ಯೂಸೆಕ್ ನೀರು ಹೊರಬಿಡಲಾಗಿದೆ. ಹೀಗಾಗಿ ವಿಶ್ವಪ್ರಸಿದ್ಧ ಜೋಗ ಜಲಪಾತಕ್ಕೆ ಜೀವಕಳೆ ಬಂದಿದ್ದು, ಪ್ರಕೃತಿ ಪ್ರಿಯರನ್ನು ಕೈಬೀಸಿ ಕರೆಯುತ್ತಿದೆ. ಜೋಗ್ ಫಾಲ್ಸ್ ಸೌಂದರ್ಯ ಸವಿಯಲು ಪ್ರವಾಸಿಗರು ಜಲಪಾತದತ್ತ ಮುಖ ಮಾಡಿದ್ದಾರೆ.
ನೀರು ಕಟ್ಟತ್ರಿ.
ಸದ್ಯ ಜಿಲ್ಲೆಯಲ್ಲಿ ವರುಣಾರ್ಭಟ ಮುಂದುವರೆಸಿದ್ದು, ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ರಜೆ ನೀಡಲಾಗಿದೆ. ಇನ್ನು ಹೊನ್ನಾವರದಲ್ಲಿ ಶರಾವತಿ ನದಿಯ ಪ್ರವಾಹ ಆತಂಕ ಸೃಷ್ಟಿಸಿದ್ದು, ಜನರಿಗೆ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಸೂಚಿಸಲಾಗಿದೆ. ಒಟ್ಟಿನಲ್ಲಿ ರಣಮಳೆಗೆ ನಲುಗಿದ ಜಿಲ್ಲೆಯ ಜನ ಯಾವಾಗ ವರುಣ ಶಾಂತವಾಗುತ್ತಾನೋ ಎಂದು ಎದುರು ನೋಡುತ್ತಿದ್ದಾರೆ.